ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ವಿಭಕ್ತಿ ಪ್ರತ್ಯಯವನ್ನು ತಿಳಿದುಕೊಳ್ಳೋಣ. ವಿಭಕ್ತಿ ಪ್ರತ್ಯಯ ಎಂದರೆ ನಾಮ ಪ್ರಕೃತಿಯ ಮೇಲೆ ನಾಮಪದಗಳನ್ನು ರೂಪಿಸುವ ಪ್ರತ್ಯಯಕ್ಕೆ ನಾವು ಏನಂತೀವಿ ಅಂದ್ರೆ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕರೆಯುತ್ತೇವೆ. ಈ ವಿಭಕ್ತಿ ಪ್ರತ್ಯಯದಲ್ಲಿ ವಿಭಕ್ತಿ, ಆಮೇಲೆ ಕಾರಕಗಳು, ಹೊಸಗನ್ನಡ ಪ್ರತ್ಯಯ ಮತ್ತು ಹಳೆಗನ್ನಡ ಪ್ರತ್ಯಯವನ್ನ ಈ ತರಗತಿಯಲ್ಲಿ ನಾವೇನ್ ಮಾಡ್ಬೋದಾಗಿದೆ ಅಂದ್ರೆ ತಿಳಿದುಕೊಳ್ಳಬಹುದಾಗಿದೆ. ಈ ಪ್ರಥಮ ವಿಭಕ್ತಿ ಕರ್ತೃಕಾರಕ, ಆಮೇಲೆ ಹೂವು, ಹಳೆಗನ್ನಡದಲ್ಲಿ ಮ ಪ್ರತ್ಯಯವನ್ನ ನೋಡಬಹುದಾಗಿದೆ. ದ್ವಿತೀಯ ಕರ್ಮಕಾರಕ ಅನ್ನು ಅಂ, ತೃತೀಯ ಕರ್ಣಕಾರಕ ಇಂದ ಇಂ, ಚತುರ್ಥಿ ಸಂಪ್ರದಾನಕಾರಕ ಗೆ, ಇಗೆ, ಕೆ, ಅಕ್ಕೆ, ಹಳೆಗನ್ನಡದಲ್ಲಿ ಕೆ ಪ್ರತ್ಯಯವನ್ನು ನೋಡಬಹುದಾಗಿದೆ. ಪಂಚಮಿ ಆಪಾದನಕಾರಕ ದೆಸೆಯಿಂದ ಅತ್ತಣಿ, ಷಷ್ಠಿ ಸಂಬಂಧಕಾರಕ ಅ, ಹಳೆಗನ್ನಡದಲ್ಲಿ ಕ ಪ್ರತ್ಯಯವನ್ನು ನೋಡಬಹುದಾಗಿದೆ. ಸಪ್ತಮಿ ಅಧಿಕರಣಕಾರಕ ಅಲ್ಲಿ, ಹಳೆಗನ್ನಡದಲ್ಲಿ ಓಳ್ ಪ್ರತ್ಯಯವನ್ನು ನೋಡಬಹುದಾಗಿದೆ. ಸಂಬೋಧನ ಇಲ್ಲಿ ಕಾರಕ ಇರುವುದಿಲ್ಲ, ಅದಕ್ಕೋಸ್ಕರ ಬರೆದಿಲ್ಲ. ಆಮೇಲೆ ಹೊಸಗನ್ನಡದಲ್ಲಿ ಎ, ಆ, ಇರ, ಹಳೆಗನ್ನಡದಲ್ಲಿ ಸಂಬೋಧನಕ್ಕೆ ಪ್ರತ್ಯಯವನ್ನು ಇರುವುದಿಲ್ಲ. ಇಷ್ಟೆಲ್ಲ ಇದುವರೆಗೆ ನಾವು ವಿಭಕ್ತಿ ಪ್ರತ್ಯಯಗಳನ್ನು ನೋಡಿದೆವು. CETಯಲ್ಲಿ ವಿಭಕ್ತಿ ಪ್ರತ್ಯಯ ಮೇಲೆ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ವಿಭಕ್ತಿ ಪ್ರತ್ಯಯಗಳು ಎಷ್ಟು ಅಂತ ಕೇಳಿರ್ಬೋದು, ಅಥವಾ ವಿಭಕ್ತಿ ಪ್ರತ್ಯಯ ಕಾರಕಗಳು ಕೇಳಿರ್ಬೋದು, ಹೊಸಗನ್ನಡ ಪ್ರತ್ಯಯ ಕೇಳಿರ್ಬೋದು, ಹಳೆಗನ್ನಡ ಪ್ರತ್ಯಯಗಳು ಕೇಳಿರ್ಬೋದು. ಹೀಗೆ ಹಲವಾರು ಪ್ರಶ್ನೆಗಳನ್ನು ವಿಭಕ್ತಿ ಪ್ರತ್ಯಯ ಮೇಲೆ ಪ್ರಶ್ನೆಗಳನ್ನು CETಯಲ್ಲಿ ಬಂದಿರ್ತವೆ. ಎಕ್ಸಾಂಪಲ್ಗೆ ಹೇಳ್ಬೋದಾದರೆ ಪ್ರಥಮ ಕಾರಕ ಯಾವುದು ಅಂತ ಹೇಳಿ ಕೇಳಿರ್ಬಹುದು. ಆಗ ನಾವು ಕರ್ತೃಕಾರಕ ಅಂತ ಹೇಳಿ ಹೇಳಬೇಕಾಗುತ್ತದೆ. ಆಮೇಲೆ ದ್ವಿತೀಯ ವಿಭಕ್ತಿಯ ಹಳೆಗನ್ನಡ ಪ್ರತ್ಯಯ ಯಾವುದು ಅಂತ ಕೇಳಿರ್ಬೋದು. ಆಗ ಏನು ಹೇಳಬೇಕಾಗುತ್ತೆ ಅಂದ್ರೆ ನಾವು ಅಮ್ಮ ಅಂತ ಹೇಳಿ ಹೇಳಬೇಕಾಗುತ್ತದೆ. ಇದುವರೆಗೂ ನಾವು ಏನು ಮಾಡಿದ್ದೀವಿ ಅಂದ್ರೆ ವಿಭಕ್ತಿ ಪ್ರತ್ಯಯಗಳನ್ನು ತಿಳಿದುಕೊಂಡೆವು ಅಂತ ಹೇಳ್ತಾ ನನ್ನ ಈ ಕ್ಲಾಸನ್ನು ಮುಗಿಸುತ್ತೇನೆ. ಧನ್ಯವಾದಗಳು.